ಸೊ ಪ್ರಜಾಕೀಯದ ಬಗ್ಗೆ ಕೇಳ್ತೀನಿ ನಾನು ಯೂಶಲಿ. ಮತ್ತೆ ಪ್ರಜಾಕೀಯ ಏನ್ sir, right now what is the stage, ಎಲ್ಲಿದೆ, ಏನು ಇನ್ನು ಕನಸುಗಳ ಸಾಕಾರದ ಕಡೆಗೆ ಇನ್ನೂ ಏನೇನು ಪ್ರಯತ್ನಗಳು ನಡೀತಾ ಇದೆ? ಜನನ್ನ ಇನ್ನೂ ನೀವು ಹೇಳಿದ್ರಿ, ನಾನು ಎಷ್ಟೇ ಕನ್ವಿನ್ಸ್ ಮಾಡಕ್ ಪ್ರಯತ್ನ ಪಟ್ಟರು ಅವ್ರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಅದರಲ್ಲಿ.
ಇಲ್ಲ, ಕನ್ಫ್ಯೂಸ್ ಅಲ್ಲ, they are very clear. We need ಒಬ್ಬ ಲೀಡರ್, ನಮ್ಗೆ ಯಾರೋ ಒಬ್ಬ ದಾರಿ ದೀಪ, ದಾರಿ ಕರ್ಕೊಂಡು ಹೋಗೋರು ಬೇಕು. ಸೊ ತುಂಬಾ ಜನ ಇರೋದ್ರಿಂದ ಅಲ್ಲಿ ನನ್ನ ಅವ್ರಿಗೆ ಅನಿವಾರ್ಯತೆ ಇಲ್ಲ ಅನ್ನಿಸ್ತಷ್ಟೇ, ಅಷ್ಟೇ, ಇನ್ನೇನಿಲ್ಲ ಅಷ್ಟೇ. ಎಲ್ರಿಗೂ ಒಬ್ರಿಗೆ ಯಾರೋ ಬೇಕು ಆಕ್ಚುಲಿ, ಯಾರೋ ಒಬ್ರು ಹೇಳಬೇಕು ನಾವು ಇದು ಮಾಡ್ತೀವಿ, ನಾವು ಹಿಂಗೆ ಮಾಡಿ ತೋರಿಸ್ತೀವಿ ಅಂತ. ಅದು ಮೇ ಬಿ ಕರೆಕ್ಟ್ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನನ್ಗದು ಸರಿ ನನಗೆ ಗೊತ್ತಾಗ್ತಿಲ್ಲ, ಅದು ಕರೆಕ್ಟ್ ಅಂತ ಅನ್ನಿಸ್ತಾ ಇಲ್ಲ. ಅದಕ್ಕೋಸ್ಕರ I am my own platform ಅಷ್ಟೇ.
ಅಂದ್ರೆ ಪ್ರಜಾಕೀಯದಿಂದ ಸ್ವಲ್ಪ ಆಸಕ್ತಿ ಕಮ್ಮಿ ಮಾಡ್ಕೊಂಡಿದ್ದೀರಾ ಸರ್?
ಹಂಗಲ್ಲ, ನಾನು ಯಾಕಂದ್ರೆ ಮತ್ತದು ಉಪೇಂದ್ರನ್ ಪಕ್ಷ, ಉಪೇಂದ್ರನ್ ಪಕ್ಷ ಅಲ್ಲ, ನಾನು ಏನ್ ಮಾತಾಡೋದು ಉಪೇಂದ್ರನ್ ಪಕ್ಷ ಅದು ಆಗಬಾರ್ದು ಅಂತ. ಅದಾಗ್ಲಿ, ಪ್ಯೂರ್ ಆಗಿ ಜನಗಳ ಪಕ್ಷ ಅಂತ ಆಗ್ಲಿ. ಅದು ಒಂದು ಜನಗಳ ಪಕ್ಷ, ಯಾರು ಇಲ್ದಿರೋ ಒಂದು ಪಕ್ಷ ಯಾಕೆ ಆಗ್ಬಾರ್ದು ಅಂತ ನನಗೆ ಅದು ಆಸೆ. ಇವಾಗ ನಿಮ್ದೊಂದು ಪಕ್ಷ ಅವ್ರದ್ದೊಂದು ಪಕ್ಷ ಅಂತ ಹೇಳ್ಕೊಂಡ್ರೆ ಎಷ್ಟು ಖುಷಿ ಇರುತ್ತಲ್ವಾ?
ಅಂದ್ರೆ ಜನಗಳದ್ದೇ ಒಂದು ಪಕ್ಷ ಇರಲಿ,
ಜನಗಳದ್ದೇ ಒಂದು ಪಕ್ಷ. ಅದು ನಾನು ಹೆಸರು ಬರ್ದೇನೆ ಅದನ್ನ ಮಾಡಿ ಎಲ್ಲೋ ಒಂದ್ ಕಡೆ ಬೇರೆ ಕಡೆ ಪ್ರಮೋಟ್ ಮಾಡ್ಬೇಕಾಗಿತ್ತು ಅದು ಆಕ್ಚುಲಿ.
ಬಟ್ ಅದೇ, ಬಟ್ ಆರಂಭಿಕ ನೀವು ಅದನ್ನ ಆರಂಭ ಮಾಡಿದಾಗ ಉಪೇಂದ್ರ ಅವರಿಗೆ ಅದ್ರ ಬಗ್ಗೆ ಅಂದ್ರೆ ಇದ್ದಂತಹ ಆಸಕ್ತಿ ಇರ್ಬೋದು, ಅಥವಾ ಒಂದು ಕನ್ಸರ್ನ್, ಹೊಸ ಸಮಾಜದ ಬಗ್ಗೆ ಒಂದು ಕನ್ಸರ್ನ್ ಇತ್ತು, ಇದರಿಂದ ಒಂದು ಬದಲಾವಣೆ ಮಾಡಬೇಕು ಅಂತ ಜನಕ್ಕೆ ಅದನ್ನ ತಲುಪಿಸೋ ತುಂಬಾ ಪ್ರಯತ್ನ ಮಾಡಿದ್ರಿ. ತಲುಪಲಿಲ್ಲ ಅಂತ ಅನಿಸಿದಾಗ ಸಾಕದ್ ಬೇಡ, ಆಯ್ತು ನೀವು ನೋಡ್ಕೊಳ್ಳಿ.
ಇಲ್ಲಪ್ಪ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ನಾನು ಕರೆಕ್ಟಾಗಿ ಏನ್ ಅನ್ಕೊಂಡಿದ್ದೋ ಅದನ್ನ ಎಷ್ಟು ಹೇಳ್ಬೇಕೋ ಅಷ್ಟು ಹೇಳಿದ್ದೀನಿ. ಮತ್ತೆ ಮತ್ತೆ ಅದನ್ನ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಆಲ್ರೆಡಿ ತುಂಬಾ ವಿಡಿಯೋಸ್ ಇದೆ.
ಯಾ ಹೌದೌದು,
ಆ ವಿಡಿಯೋಸ್ಗಳೆಲ್ಲ ಎಷ್ಟು ವೈರಲ್ ಆಗಿದೆ ಅಂದ್ರೆ ಎಲ್ಲಾರ ಕೈಲೂ ಇದೆ ಅದು. ನನಗೆ ವಾಪಸ್ ಕಳಿಸ್ತಾ ಇರ್ತಾರೆ ಅದನ್ನ. ಯಾಕಂದ್ರೆ ಅಷ್ಟೊಂದು ಹೇಳಿದ್ರ ಮೇಲೆ ಮತ್ತೆ ಮತ್ತೆ ಅದನ್ನೇ ರಿಪೀಟ್ ಮಾಡೋದ್ರಲ್ಲಿ ಏನಿದೆ. ಇನ್ನು ಆಮೇಲೆ ಆಮೇಲೆ ಅನ್ಸಿದ್ ನನಗೆ, ಮತ್ತೆ ಇವಾಗ ನಾನು ಜಾಸ್ತಿ ಇದಾಗ್ತಾ ಹೋದ್ರೆ ಮತ್ತೆ ಮತ್ತೆ ಏನೋ ಉಪೇಂದ್ರಂಗೆ ಏನೋ ಸ್ವಾರ್ಥಕ್ಕೆ ಇಲ್ಲಿದೆ, ಉಪೇಂದ್ರಂಗು ಏನೋ ಮಾಡೋದಕ್ಕೆ ಇದ್ ಮಾಡ್ತೀಯಾರೆ ಅನ್ನೋದು ಬೇಡ ಅಂತ ಹೇಳ್ಬಿಟ್ಟೆ. ಈಗ ನೋಡಿ ಎಲ್ಲ ಅವ್ರವರೇ ನಿಂತ್ಕೊಂತಿದ್ದಾರೆ, ಅವರೇ ಎಲೆಕ್ಷನ್ ನಿಂತ್ಕೊಂತಾರೆ, ಅವರೇ ಓಡಾಡ್ತಾರೆ, ಅವರೇ ಏನೋ ನಾಮಿನೇಷನ್ ಇದ್ ಮಾಡ್ಕೊಂತಾರೆ, ಏನೋ ಅಪ್ಲಿಕೇಶನ್ ಅವರೇ ಅವ್ರದೇ ಫೋಟೋಗಳು ಬರುತ್ತೆ, ಅವರಲ್ಲಿ ಅಪ್ಲೈ ಮಾಡ್ತಾರೆ, ಅದು ಆಟೋಮೆಟಿಕ್ ಆಗಿ ಬರುತ್ತೆ.
ಹೌದು, ನಿಮಗೆ ಇನ್ಫಾರ್ಮ್ ಮಾಡ್ತಾ ಇರ್ತಾನೆ ನಿಮ್.
ಇಲ್ಲ ಇಲ್ಲ, ಈಗ ಎಲ್ಲರಿಗೂ ಬಂದಾಗ ನಾನು ನೋಡ್ತೀನಿ ಅಷ್ಟೇ ಆ್ಯಪಲ್ ತೆಗೆದು. ಈಗ ಒಂದು 50 ಜನ
ಅಲ್ಲ ಸರ್, ಈಗ ಪ್ರಜಾಕೀಯದಿಂದ ನೀವು ಬಿ ಫಾರ್ಮ್ ಕೊಡ್ಬೇಕಲ್ವಾ?
ಅದೇ ಬಿ ಫಾರಂ ಕೊಡ್ಬೇಕಾದ್ರೆ ಮಾತ್ರ ನಾನು ಚೆಕ್ ಮಾಡ್ತೀನಿ ಅಷ್ಟೇ. ಅದನ್ನೇ ಬೇರೆಯವರು ಚೆಕ್ ಮಾಡ್ತೀಯಾರ ಇವಾಗ. ಅಂದ್ರೆ ಇವಾಗ ನೀವು ಹಾಕಿರ್ತೀರಾ, ಅವರೆಲ್ಲ ಚೆಕ್ ಮಾಡಿ ಸರ್ ಇದ್ರಲ್ಲಿ ಯಾರೋ ಸೈನ್ ಸರಿಗೆ ಮಾಡಿಲ್ಲ ಸರ್ ಅಂತ ಕರೆದು ಕೇಳ್ತೀವಿ, ಏನಪ್ಪ ನೋಡಿ ನಿಂಗೆ ಈ ತರ ಕಂಪ್ಲೇಂಟ್ ಬಂದಿದೆ. ಇಲ್ಲ ಸರ್ ನೋಡಿ ಸರ್ ಇದು ಹಿಂಗಾಗಿದೆ, ಇನ್ನೊಂದು ಹಾಕಿದೀನಿ ನೋಡಿ ಅಲ್ಲಿ ಅಂತಾನೆ. ಸೊ ಆ ಥರ ಅಂಡ್ they are ಆ ಒಂದು ಜವಾಬ್ದಾರಿ ತಗೊಳ್ಳೋದಿದೆಯಲ್ಲ. ನನ್ನ ಒಬ್ಬ ಎಲೆಕ್ಷನ್ ನಿಂತಿರೋನು ನಾನು ಜಡ್ಜ್ ಮಾಡ್ತೀನಿ ಅವನ್ನ ಅಂತ ವಿಡಿಯೋ ತಗೊಂತಾರ, ಅವನ್ನ ಕೇಳ್ತಾನೆ ನಿಂಗೆ ಏನ್ ಗೊತ್ತ ಹೆಂಗ್ ನಿಂತಿದ್ಯಾ ನೀನ್ ಇಲ್ಲಿ ಅಂತ.
See, that is a greatest ಇದಲ್ವಾ ಅದು ಆಕ್ಚುಲಿ. ಅಂಡ್ ನನಗೆ ಆ ಲೀಡರ್ಸ್ಗಳು ಕಾಣಿಸ್ತಾ ಇದ್ದಾರೆ, ನಿಜವಾದ ನಾಯಕತ್ವ ಅದು. ನಾನಲ್ಲಿ ಎಲೆಕ್ಷನ್ ನಿಂತಿರೋ ನಾಯಕ ಅಂತ ಹೇಳ್ತೀರ, ಆ ಜನಗಳು ಕೇಳ್ತಾರಲ್ಲ, ಅದು ನಿಜವಾದ ನಾಯಕತ್ವದ ಗುಣ. ಕೇಳ್ತಾರೆ, ಗೊತ್ತೇನೆ ನಿಮ್ಗೆ, ನಾವು ಬೇಡ ಅಂದ್ರೆ ಇಳಿತೀರಾ ಕೆಳಗಡೆ, ಆಮೇಲೆ ಇಲ್ಲಾಗಿಲ್ಲ ಅಂತೀರಾ, ಈ ತರ ಎಲ್ಲ ಮಾತಾಡ್ತಾರೆ.
ಕ್ವಶನ್ ಮಾಡ.
ಅವರವರೇ ವಿಡಿಯೋ ಕಾನ್ಫರೆನ್ಸ್ ಮಾಡ್ಕೊಂತಾರೆ, ಮಾಡ್ತಾ ಇದ್ದಾರೆ. <laughs>
ಉಪೇಂದ್ರ ಅವ್ರು ಯಾವತ್ತೂ ರಾಜಕೀಯದಲ್ಲಿ ಕಂಟೆಸ್ಟ್ ಮಾಡೋದೇ ಇಲ್ವಾ?
ರಾಜಕೀಯದಲ್ಲೇ ಇಲ್ಲ, ಇನ್ ರಾಜಕೀಯದಲ್ಲಿ <laughs>
ಅಲ್ಲ, ಪ್ರಜಾಕೀಯದಲ್ಲಿ ಕಂಟೆಸ್ಟೇ ಮಾಡಲ್ವಾ? ಸಾಕಷ್ಟು ಕಡೆ ಅದೊಂದು ಪ್ರಶ್ನೆ, ಉಪೇಂದ್ರ ಅವ್ರೊಂದು ಎಲೆಕ್ಷನ್ ನಿಲ್ಬೇಕು.
ನೋಡೋಣ, ಆ ಶಕ್ತಿ ಇದ್ದು ನನಗೂ ಕೂಡ ನೆಕ್ಸ್ಟ್ ಎಲ್ಲವನ್ನೂ ಬಿಟ್ಟು 5 ವರ್ಷ ನಾನು ಕಾರ್ಮಿಕನ ಕೆಲಸ ಮಾಡ್ತೀನಿ, 2 ಲಕ್ಷ ರೂಪಾಯಿಗೋ 1.5 ಲಕ್ಷ ರೂಪಾಯಿ ಸಂಬಳ ತಗೊಂಡು ಕೆಲಸ ಮಾಡ್ತೀನಿ ನಾನು ಅಂತ ಒಂದು ಇದು ಬಂದ ಖಂಡಿತ ಮಾಡ್ತೀನಿ. ಕಂಪ್ಲೀಟ್ ಎಲ್ಲ ಬಿಟ್ಬಿಟ್ಟು ಬರೀ ಸಂಬಳ ಕೆಲಸ ಮಾಡಿ ಜನ ಹೇಳ್ದಂಗೆ ಕೆಲಸ ಮಾಡೋ ತರ ಒಂದು ಗೊತ್ತಿಲ್ಲ ನನ್ಗೆ, ಆ ಕೆಪಾಸಿಟಿ ಬೇಕಲ್ಲ. ನಿಮ್ ತರ ಯಂಗ್ಸ್ಟರ್ಸ್ ಮಾಡ್ಬೇಕು, ನನ್ಗೆ ಹೇಳ್ತೀರಾ ಮಾಡಿ ಮಾಡಿ ಅಂತ. <laughs>
ನಿಮ್ ಮಾರ್ಗದರ್ಶನದಲ್ಲಿ ನಾವು ಮಾಡ್ಬೇಕಷ್ಟೇ ಸರ್.
ಓಹೋ, ಅದೇ ಬೇಡ ಅಂತ ಹೇಳೋದು.